ಹಾ
ಮೋದಿಯವ್ರು ಕೇಳಿದ್ರು, ಅಮ್ಮ ನಿಮ್ಮ ಭಾಳ ಸಾಧನೆ ಮಾಡಿ, ಹಾಂ ಭಾಳ ಸಾಧನೆ ಮಾಡಿದ್ರು ಅಂದರು.
ಹಾ ಮತ್ತೊಂದ್ಸಲ ಹಾ ಮೋದಿಯವರು ಕೇಳಿದ್ರು ನಿಮಗೆ. ಹಾ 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 ಸುಕ್ರಜ್ಜಿ, ಈಗ ನಿಂಗೆ ಬೇರೆ ಬೇರೆ ಪ್ರಶಸ್ತಿ ಬಂದಿದೆ ಅಲ್ಲ, ನಾಡೋಜ ಪ್ರಶಸ್ತಿ ಬಂದಿದೆ, ರಾಜ್ಯ ಸರ್ಕಾರದ ಪ್ರಶಸ್ತಿ ಬಂದಿದೆ, ಎಲ್ಲ ಬಂದಿದೆ, ಜಾನಪದ ಪ್ರಶಸ್ತಿ ಬಂದಿದೆ, ಬಹಳಷ್ಟು ಪ್ರಶಸ್ತಿಗಳು ತಮ್ಮ ಮುಡಿಗೇರಿವೆ.
ಅವ್ರಿಗೆ ಭಾಷೆ ಬರೋಕ್ಕಲ್ಲ. ಹಾಂ ಹೌದು, ಜಾನಪದ ಪದ್ಧತಿ.
ಅದೆಲ್ಲದಕ್ಕಾಗಿ ಎಲ್ಲ ಸಹೃದಯರ ಪರವಾಗಿ, ಕನ್ನಡ ನಾಡಿನ ಪರವಾಗಿ ನಿಮಗೆ ಅಭಿನಂದನೆಗಳು. ಅದ್ರ ಜೊತೆಗೆ ಸುಕ್ರಜ್ಜಿ, ಈಗ ಪದ್ಮಶ್ರೀ ಪ್ರಶಸ್ತಿ ಬಂತಲ್ಲ ನಿಮಗೆ, ಪದ್ಮಶ್ರೀ ದೇಶದ ಅತ್ಯುನ್ನತ ಪ್ರಶಸ್ತಿ ಇದು.
ಹೌದು. ಹ್ಞೂ
ಈ ಪದ್ಮಶ್ರೀ ಪ್ರಶಸ್ತಿ ಬಂತು ಅಂತ ನಿಮಗೆ ವಿಷಯ ಹೆಂಗೆ ಗೊತ್ತಾಯ್ತು? ಯಾರು ಹೇಳಿದ್ರು?
ಗೊತ್ತಾಗ ಅಂಕೋಲೆಯಲ್ಲಿ ಅಂಕೋಲೆಗೆ ಹೋಗಿದ್ದೆ.
ಹಾ, ಅಂಕೋಲೆ ಹೋಗಿದ್ರಿ? ಹಾ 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 ಹಾ
ಅಮ್ಮ ನಿಮ್ಮ ಪದ್ಮಶ್ರೀ ಬಂದರು ಯಾರು ಬಂದ್ರೆ ಬರಲಿ, ಅದಕ್ಕೇನು ಮಾಡೋಕ್ಕಾಗ್ತದೆ ಅಂದೆ ಅಂದೆ.
ಹೌದು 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 ಹೌದು, ಎಲ್ಲವನ್ನ ಸಮಭಾವದಿಂದ ಸ್ವೀಕರಿಸುವಂಥವ್ರು ನೀವು. ಬಂದ್ರೆ ಬರಲಿ ಅಂತ ಅಂದ್ರಿ.
ಒಂದು ನಿಮಿಷ.
ಹಾಂ
ಹಾ
ಪದ್ಮಶ್ರೀ ಅಂದರೆ ಏನಂತ ಗೊತ್ತಿತ್ತ ನಿಮಗೆ?
ಇಲ್ಲ ಇಲ್ಲ, ನಮ್ಗಟ್ಟು ಗೊತ್ತಾಗ್ನಲ್ಲ ಪದ್ಮಶ್ರೀ ಅವಾಗ ಎಂತ
ಹಾ ಪದ್ಮಶ್ರೀ ಪ್ರಶಸ್ತಿ ಅಂದ್ರೆ ಏನಂತ ಗೊತ್ತಿತ್ತಾ?
ಇಲ್ಲ ಇಲ್ಲ.
ಗೊತ್ತಿರಲಿಲ್ಲ. ಹಾ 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 ಹಾ
ಬಂದಿದ್ದಂದ್ರು ಅಲ್ಲಿ ಅಂಕೋಲಲ್ಲಿ ಕೂತ್ಕೊಂಡಿರಲ್ಲ ಅವರು. ಪದ್ಮಶ್ರೀ ಬೈದಮ್ಮ ನಿಮಗೆ ಅಂದರು, ಪೇಪರ್ ಕೊಟ್ಟಿದ್ರು ನಮ್ಮೆಲ್ಲ.
ಹಾ ಹಾ
ಬಂದ್ರು ಬರಲಿ ಅಂದೆ ನಾ.
ಹಾ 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 ಕಡೆಗೆ ಹಾ ನೀವು ಅದನ್ನು ಕೇಳ್ಕೊಂಡು ಮನೆಗೆ ಬಂದ್ರಿ.
ಬಂದ ಹಾಂ
ಕಡೆಗೆ ಪದ್ಮಶ್ರೀ ಪ್ರಶಸ್ತಿ ತರ್ಲಿಕ್ಕೆ ಹೋಗ್ಬೇಕಲ್ಲ, ಆವಾಗ ನಿಮ್ಗೆ ಯಾರು ಬಂದು ಹೇಳಿದ್ರು?
ಹ್ಞೂ
ಹೇಗೆಲ್ಲ ನೀವು ತಯಾರು ಮಾಡ್ಕೊಂಡ್ರಿ?
ಹನುಮಂತ ಗೌಡ್ರು ಹೇಳಿದ್ರು.
ಹನುಮಂತ ಗೌಡ್ರಿಗೆ ಹೇಳಿದ್ರು.
ಹ್ಞೂ ಹನುಮಂತ ಗೌಡರು ಬಂದರು.
ಹಾ, ಕಡೆಗೆ ಹಾ ಹಾ ಇಲ್ಲಿ ಬಂದರು ಮನೆಗೆ. ಹ್ಮ್ ಹಾ
ಹಾಂ ಚುಕ್ರಿ, ನೀನು ಇದಕ್ಕೆ ಬನ್ನಿ, ನಾನು ಪದ್ಮಶ್ರೀ ತರೋಕೆ ಪದ್ಮಶ್ರೀ ಬಂದಿದ್ದು ಅಂದರು.
ಹಾ ಪದ್ಮಶ್ರೀ. ಹಾ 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 ದೆಹಲಿಗೆ ಹೋಗುವ ಅಂತಂದ್ರು.
ಹಾಂ ಅಂದೆ ನಾನು. ಹಾಂ ಹೋಗಿ ಬನ್ನಿ ಹಂಗಾರೆ. ಅವ್ರು ಕರ್ಕೊಂಡೇ ಬಾರರು ಪಾಪ, ಸುಮ್ಮನೆ ಸುಳ್ಳು ಹೇಳೋಕ್ಕಾಗ.
ಹಾ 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 ಹನುಮಂತ ಗೌಡ ಅವರು ನಿಮ್ಮನ್ನ ಕರ್ಕೊಂಡು ಹೋದ್ರು.
ಅವರೇ ದುಡ್ಡು ಕೊಟ್ಟು ಕರ್ಕೊಂಡು ಹಾಂ ಎಲ್ಲ ತಗೊಂಡೋದ್ರು ನನ್ನ ಇದು ಫೋಟೋ ಬೀಟು ಆಧಾರ್ ಕಾರ್ಡು ಎಲ್ಲ
ಹಾ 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 ಏನು ಬೇಕು ಎಲ್ಲ ವ್ಯವಸ್ಥೆ ಒಂದು ಹೌದು, ಎಲ್ಲ ವ್ಯವಸ್ಥೆಯನ್ನ ಹೀಗೀಗೆ ಮಾಡ್ಕೊಳ್ಳಿ ಅಂತ ನಿಮ್ಗೆ ಹೇಳಿದ್ರು ಹನುಮಂತ ಗೌಡ ಅವರು.
ತಗೊಂಡು ಹೋದ್ರು. ಅವರೇ ಮಾಡಿದವರು.
ಅವರು ಮಾಡಿಕೊಂಡು ನಿಮ್ಮನ್ನ ಕರ್ಕೊಂಡು ಹೋದ್ರು.
ಹಾಂ ಹೌದು.
ಯಾರ್ಯಾರು ಹೋಗಿದ್ರಿ ಮನೆಯಿಂದ? ನೀವು ಮೊಮ್ಮಕ್ಕಳು ಯಾರು ಹೋಗಿದ್ರಾ?
ನಾನು ಇಲ್ಲ ಇಲ್ಲ, ನಾನು ಹನುಮಂತ ಗೌಡ್ರು ಇದ್ದಿದ್ದು.
ಹಾ, ನೀವು ಹನುಮಂತ ಗೌಡ್ರು ಹೋದ್ರಿ. ಆಮೇಲೆ ಅಲ್ಲಿ ಹೋದಾಗ ಸುಕ್ರಜ್ಜಿ, ಅಲ್ಲಿ ಪ್ರಶಸ್ತಿ ತಗೊಳ್ಳಿಕ್ಕೆ ಹೋದ್ರಿ ಅಲ್ಲ, ಹೇಗಿತ್ತು? ದೊಡ್ಡ ಬಿಲ್ಡಿಂಗ್ ಇತ್ತ, ಏನಿತ್ತು ಅಲ್ಲಿ, ಹೇಗಿತ್ತು ನನಗೆ ಹೇಳಿ, ಯಾಕೆ ನಾನು ನೋಡಿಲ್ಲಲ್ಲ, ಅದಕ್ಕೆ ಹೇಳಿ ಹೇಗಿತ್ತು?
ದೊಡ್ಡ ಬಿಲ್ಡಿಂಗ್ ಏ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇತ್ತು.
ಹಾ, ದೊಡ್ಡ ಬಿಲ್ಡಿಂಗ್ ಇತ್ತು.
ಅಲ್ಲಿ ರಾಜ್ಪಾಲ್ರು ಇವರು ಇಲ್ಲೆಲ್ಲ.
ಹಾ, ರಾಜ್ಯಪಾಲರಿದ್ರು. ಹ್ಮ್ ಹಾ
ಅವಾಗ ಐದೇ ಜನ ಬೈದು, ಅವಾಗ ಇಲ್ಲೆಲ್ಲ ಜನ ಕೂತಿರು.
ಹ್ಮ್ ಭಾಳ ಜನ ಕೂತಿದ್ರು. ಹಾ ಹಾ
ಹಾಂ ಕಡೆಗೆ ನಂಗೆ ಕರೆದ್ರು, ಹೋದೆ.
ಹಾ ಹಾ
ಅದಕ್ಕೆ ಹಂಗೆ ಹೋಗಿ ಕೈ ಮುಗ್ದೆ, ಮತ್ತು ಹಿಂಗೆ ಬಾರಂದರು, ಹಿಂಗೆ ಬಂದು ಕೈ ಮುಗ್ದೆ.
ಹಾ ಹಾ ಹಾ
ಕಡೆಗೆ
ಯಾರ್ಯಾರಿಗೆ ಕೈ ಮುಗಿದ್ರೆ ನೆನಪಿದೆಯಾ?
ಎಲ್ಲರಿಗೂ ಕೈ ಮುಗಿದ್ರಿ.
ಹಾಂ ಮುಗಿದ್ರು.
ಹಾ, ರಾಜ್ಯಪಾಲರಿಗೆ ಕೈ ಮುಗಿದ್ರಿ, ನಮಸ್ಕಾರ ಮಾಡಿದ್ರಿ.
ಆ ಕಡೆಗೆ ರಾಜ್ಪಾಲ್ ಕೈ ಮುಗ್ದೆ.
ಮತ್ತೆ ಯಾರಿಗೆ? ಹಾ, ಸಭೆಗೂ ನಮಸ್ಕಾರ ಮಾಡಿದ್ರಿ.
ಮತ್ತೆಲ್ಲ ಸಭೆಗೂ ನಾನು ನಮಸ್ಕಾರ ಅಂದೆ.
ಹಾ
ಬಂದೆ, ಅವ್ರು ಬಂದರು ಅಂತ ಕಡೆ.
ಹಾ ಹಾ
ಬಂದಾಗ ನಿಂತೆ ಹಿಂಗೆ, ಅವರು ನಂಗೆ ಪದ್ಮಶ್ರೀ ಕೊಟ್ಟರು.
ಹ್ಮ್ ಹಾ
ಅದಿದ್ದೇನೋ ಹಾಕಿದ್ರು, ಇಲ್ಲೇನೋ ಹಾಕಿದ್ರು, ಕೊಟ್ಟರು.
ಹಾ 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 ಪದಕವನ್ನು ಕೊಟ್ಟರು ಅಲ್ಲ, ಪದ್ಮಶ್ರೀ ಪದಕವನ್ನು ಕೊಟ್ಟರು ನಿಮಗೆ.
ಹಾಂ ಹಾಂ ಹ್ಞೂ ಕಡೆಗೆ ಹಾಕಿದ್ರು, ಇಲ್ಲಿ ಹಾಕಿದ್ರು.
ಹಾ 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 ಹಾ
ಆಯಿತು. ಕಡೆಗೆ ಹಿಂಗೆ ಹೋಗಂದರು, ಹಂಗೆ ಬಂದೆ.
ಹಾ ಹಾ. ತಕೊಂಡಾಗ ನಿಮ್ಗೆ ಖುಷಿ ಆಯ್ತಾ?
ತಗೊಂಡೆ, ಕಾಗ್ದ ಬರೀ ಕಾಗ್ದ.
ಹೌದು, ಹೀಗೆ ರವ್ ಸುರುಳೆಯಲ್ಲಿ. ಹೌದು ಹೌದು ಹೌದು.
ಹಾಂ, ತಗೊಂಡೆ ಬಂದೆ.
ಪದಕವನ್ನು ಕೊಟ್ಟರು.
ಹ್ಞೂ.
ಹಾ, ಫಲಕ ಪದಕ ಎಲ್ಲ ಇತ್ತು ಅದರಲ್ಲಿ.
ಹಾಂ, ಕಡೆಗೆ ಕೊಟ್ಟರು, ತಕೊಂಬಂದೆ.
ಹಾ ಹಾ. ನೀವು ತಕೊಂಡು ಬಂದ್ರಿ ಅಲ್ಲ?
ಕೂತೆ. ಹಾಂ, ಅವ್ನು ಮನ್ ಜಾಗಿತ್ತು.
ಹಾ ಹಾ ಹಾ. ನಿಮ್ಮ ಜೊತೆ ಮಾತಾಡಿದ್ರಾ?
ಇಲ್ಲ, ನಾ ಏನೂ ಇಲ್ಲ, ಅವರು ಏನು ಕೇಳಿಲ್ಲ.
ಹಾ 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 ಹಾ
ಮೋದಿಯವ್ರು ಕೇಳಿದ್ರು, ಅಮ್ಮ ನಿಮ್ಮ ಭಾಳ ಸಾಧನೆ ಮಾಡಿ, ಹಾಂ, ಭಾಳ ಸಾಧನೆ ಮಾಡಿದ್ರು ಅಂದರು.
ಹಾ. ಮತ್ತೊಂದ್ಸಲ ಹಾ, ಮೋದಿಯವರು ಕೇಳಿದ್ರು ನಿಮಗೆ. ಹಾ ಹಾ ಹಾ
ಸರಿ, ನಾ ಸಾಧನೆ ಮಾಡಿ ಏನು ಮಾಡೋಕ್ಕಾಗ್ತಿದ್ದು ಅಂದೆ ನಾನು.
ಹಾ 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 ಹಾ.
ಅವ್ರಿಗೆ ಭಾಷೆ ಬರೋಕ್ಕಲ್ಲ ಅಷ್ಟೇ.
ಹೌದು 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 ಹೌದು. ನೀವು ಕನ್ನಡದಲ್ಲಿ ಮಾತಾಡ್ತಾ ಇದ್ರಿ, ಬಹಳ ಸಾಧನೆಯನ್ನು ಮಾಡಿದ್ರಿ ಅಂತ ಹೇಳಿದ್ರು ನಿಮಗೆ ಅಲ್ಲ?
ಹೌದು ಹೌದು, ಹಾಂ, ಹೌದು ಅಂದೆ ನಾನು.
ಹಾ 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 ಹಾ. ಪದ್ಮಶ್ರೀಯನ್ನು ತಗೊಂಡು ಬಂದ್ರಿ. ತಕೊಂಡು ಬಂದ ಮೇಲೆ ನೀವು ಅಂಕೋಲಾಗ ಬಂದ ಮೇಲೆ ಊರಿನ ಜನ ಎಲ್ಲ ಹೇಗೆ ರೀ ನಿಮಗೆ ನೋಡ್ಕೊಂಡ್ರು?
ಅಯ್ಯೋ, ಪದ್ಮಶ್ರೀ ಬಂತು, ಪದ್ಮಶ್ರೀ ಬಂತು.
ಬಂತು ಅಂತ ಹೇಳಿದ್ರಲ್ಲ, ಹೆಮ್ಮೆ ಪಟ್ರು ನಿಮ್ಮ ಬಗ್ಗೆ, ಪದ್ಮಶ್ರೀ ಬಂತು ಅಂತ ಹೇಳಿ ಬಹಳ ಖುಷಿ ಪಟ್ರು ಅಲ್ಲ?
ಹಾಂ ಹಾಂ,
ಹಾ. ಆವಾಗ ಎಲ್ಲವರು ಬಂದು ನಿಮಗೆ ಅಭಿನಂದನೆಯನ್ನ ಸಲ್ಲಿಸಿದ್ರಾ? ಬಂದು ಮನೆಗೆ ಬಂದು?
ಅದು ಇಲ್ಲ, ಹಿಂಗೆ ಬೇಡ, ಹಿಂಗೆ ನಮ್ಮ ನಿಮ್ಮ ಅತ್ತಜರು.
ಹೌದು, ಎಲ್ಲೆಲ್ಲ ಬಂದರು, ಬಂದ್ಕೊಂಡು ಹಾ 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 ಹಾ.
ಹಾಂ, ಎಲ್ಲ ಕೇಳಿದ್ರು, ನಾನು ಕೂಡ ಎಲ್ಲ ಹೇಳ್ದೆ ಹಿಂಗೆ.
ಏನೇನು ಮಾಡಿದ್ರಿ ಅಂತೆಲ್ಲ ಕೇಳಿದ್ರು ಅಲ್ಲ?
ಹಾಂ, ಕಡೆಕ ಮತ್ತೊಂದು ಸರಿ ಹೋದಾಗ ಹನುಮಂತಗೌಡ ಮಗಳು ಹೋಗಿತ್ತು, ಹನುಮಂತಗೌಡ ಹೆಂಡ್ತಿ
ಹೌದು ಹೌದು ಹೌದು. ಹಾ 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 ಹಾ. ನೀವು ಬಹಳ ಸಲ ಹೋಗಿ ಬಂದಿದ್ದೀರಿ ದೆಹಲಿಗೆ, ಬೇರೆ ಬೇರೆ ಕಾರಣಕ್ಕಾಗಿ ಹೋಗಿ ಹೋಗಿ ಬಂದಿದ್ದೀರಿ ಅಲ್ಲ?
ಹಾಂ, ಕಡೆಗೆ. ಹಾಂ, ಕಡೆಗೆ ಆಮೇಲೆ ಹನುಮಂತಗೌಡ ಮಗಳಿಗೆಲ್ಲ ಗೊತ್ತಿತ್ತು, ಅವ್ರು ಮುಂಚಿದ್ದು ಹೋದವರು.
ಹೌದು. ಹಾ ಹಾ. ಹೌದು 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 ಹೌದು.
ಕಡೆಗೆ ಆ ಮಗು ಎಲ್ಲ ಕಡೆ ನಂಗೆ ಕರ್ಕೊಂಡು ಹೋಗೋದು.
ಹಾ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ಎಲ್ಲ ತೋರಿಸಿದ್ರು ಅಲ್ಲ?
ಮತ್ತು ಎಂಥ ರಾಶಿ ಮಾಡಿಕ್ಕಿರೋ ನಾಮೇ ಹಾಕೊಂಬುದು, ನಾಮೇ ಎಂಬುದು
ಹ್ಮ್. ಹಾ, ಬಫೆ ಸಿಸ್ಟಮ್ ಅಂತ ನಾವೇ ಬಡಿಸ್ಕೊಳ್ಳೋದು ಅಲ್ಲ? ಹಾ, ರಾಶಿ ರಾಶಿ ಥರದ ತಿಂಡಿಗಳನ್ನ, ಊಟದ ಬೇರೆ ಬೇರೆ ತಿಂಡಿ ವೆರೈಟಿಗಳನ್ನ ಮಾಡಿಟ್ಟಿದ್ರು.
ಎಲ್ಲ ಜಿಲ್ಲೆಯಲ್ಲಿ ಯಾವಾಗೂ.
ಹೌದಲ್ಲ? ಎಲ್ಲ ಬೇರೆ ಬೇರೆ ಥರದ್ದಿರ್ತದೆ.
ಸುಗ್ಗಿಗೆ ಹೋದಾಗ ಹೋಗಿ ಎಲ್ಲ ಬೇರೆ ಬೇರೆ.
ಹಾ, ನೀವು ಪ್ರತಿ ಸಲ ಹೋದಾಗೂ ಹಾಗೆ ಆಯಿತು.
ಹೌದು
ಎಲ್ಲ ತಿಂಡಿ ನೋಡಿದ್ರೆ ಬೇರೆ ಬೇರೆ ಥರ ರಾಶಿ ಮಾಡಿಟ್ಟಾರೆ ಅನಿಸ್ತಾ ನಿಮಗೆ?
ಹೌದು ಹೌದು.
ನಮ್ಮೂರ್ ಕಡೆಗೆ ಹಾಗೆ ಮಾಡೋದಿಲ್ಲಲ್ಲ ನಾವೇ ಬಡಿಸ್ತಾರೆ, ಮಾಡಿದವರೇ ಬಡಿಸ್ತಾರೆ.
ಇಲ್ಲ ಇಲ್ಲ ಇಲ್ಲ, ಕೋಳಿ ಆಸೆ ಮಾಡಿರು, ಕುರಿ ಆಸೆ ಮಾಡಿರು, ಬನಸು ಮಾಡಿರು, ದೋಸೆ ಮಾಡಿರು, ಚಪಾತಿ ಮಾಡಿರು,
ಹಾ ಹಾ, ಹೌದೌದು, ಭಾಳ ವೆರೈಟಿಗಳನ್ನು ಮಾಡಿದ್ರು.
ಬೇರೆ ಬೇರೆ ಮಾಡಿಕ್ಕಿರು, ಯಾವ ತಿಂತೀರಿ?
ಈ ಸುಗ್ಗಿ ಜೊತೆನೇ ಹೋಗ್ತಿದ್ರು ಅವರು ಡೆಲ್ಲಿಗೆ
ಹಾ, ನೀವು ಸುಗ್ಗಿ ಏನು ಸುಗ್ಗಿ ಮೇಳ ಇದೆಯಲ್ಲ, ನಿಮ್ಮ ಸುಗ್ಗಿ ತಂಡ ಇದೆಯಲ್ಲ,
ಮೇಳವನ್ನು.
ಹೌದು ಹೌದು, ನಮ್ಮದೇ, ನಮ್ಮೂರಿಂದೇ
ಅದು ಬಡಗೇರಿದೆ ತಂಡ ಆಗಿತ್ತು. ಹೌದು ಹೌದು. ಸುಗ್ಗಿ ತಂಡವನ್ನು ನೀವು ತಗೊಂಡು ಹೋಗ್ತಿದ್ರಿ, ರಾಜಸ್ಥಾನಕ್ಕೆ ತಗೊಂಡು ಹೋಗಿದ್ರಿ.
ರಾಜಸ್ಥಾನಕ್ಕೆ. ಮೊದಲೇ
ಅದ್ರಲ್ಲಿ ನೀವು ಇದ್ರಾ?
ಹಾ, ಇಲ್ಲ.
ಗೋವಿಂದ ಮಾಡೋರು ಹೊತ್ತಿತ್ತರು, ಅವ್ರು ಸತ್ತು ಅಂದಮೇಲೆ ನಂಗೆ ಕೊಡು ಬಂತು,
ಹಾಂ,
ಹ್ಮ್ ಹ್ಮ್.
ನಾನೇ ಬಂದೆ.
ಹಾ, ಇವರು ಮುಂದಾಗಿ, ಇವರನ್ನ ಮುಂದೆ ಮಾಡಿ ಸುಗ್ಗಿಯ ತಂಡ ಇವರ ಮುಂದಾಳತ್ವದಲ್ಲಿ, ನಿಮ್ಮ ಮುಂದಾಳತ್ವದಲ್ಲಿ ರಾಜಸ್ಥಾನಕ್ಕೆ ಸುಗ್ಗಿಯ ತಂಡ ಹೋಗ್ತಿತ್ತು
ಮುಂದಾಳತ್ವದಲ್ಲಿ.
ಹೌದು ಹೌದು ಹೌದು,
ಅಲ್ಲ? ಆವಾಗ ನೀವು ಗುಮ್ಮಟೆ ವಾದನಗಳನ್ನೆಲ್ಲ, ಸುಗ್ಗಿಯ ವಾದನಗಳನ್ನೆಲ್ಲ ತಗೊಂಡು ಹೋಗ್ತಿದ್ರಿ, ತುರಾಯಿಗಳನ್ನೆಲ್ಲ ತಗೊಂಡು ಹೋಗ್ತಿದ್ರಿ, ಇಲ್ಲಿಂದನೇ ಮಾಡಿ ತಗೊಂಡು ಹೋಗ್ತಿದ್ರಿ.
ಎಲ್ಲ ಎಲ್ಲ ತಗೊಂಡೋಗಿದ್ರು. ಹಾಂ, ಹೌದು.
ಹಾ, ಅಲ್ಲಿ ಹೋಗಿ ಮಾಡ್ಕೊಳ್ತಿದ್ರಿ.
ಇಲ್ಲ, ಅಲ್ಲೋಗಿ ಸುರಿತಿರು ಅಲ್ಲಿ. ಹೌದು.
ಹಾ ಹಾ.
ಹಾಂ, ಅಲ್ಲಿ
ಅಲ್ಲ, ಸುಗ್ಗಿಯ ಕುಂಚವನ್ನೆಲ್ಲ ಮಾಡ್ಬೇಕಿತ್ತಲ್ಲ ಸುಕ್ರಜ್ಜಿ, ಅದೆಲ್ಲವನ್ನ ಮಾಡ್ಕೊಂಡು ತಗೊಂಡು ಹೋಗ್ತಿದ್ರಾ?
ಮಾಡಿ ತಗೊಂಡೋಗಿದ್ರು, ಕೊಚ್ಚು ಕತ್ತರಿಸ್ಕೊಂಡು ಅಲ್ಲೋಗಿ ಸುರಿದಿರು.
ಹಾ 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 ಹಾ.
ಅಲ್ಲಿ 15 ದಿನ ಹೋದಿರು.
ಹಾ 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 ಹಾ.
ಅಲ್ಲಿ ನೀವೇನು ಮಾಡ್ತಿದ್ರಿ? ಹಾಡು ಹೇಳ್ತಿದ್ರಾ ಅಥವಾ ಕುಣಿತಿದ್ರ?
ನಾವು ಅವ್ರು ಕೊಡೋಗಲ್ಲ, ಅವ್ರ ಕೂಡ ಕೊಡೋದು.
ಹಾ, ತಾರ್ಲೆ ಪುಗಡಿ ನೃತ್ಯವನ್ನ ಮಾಡ್ತಿದ್ರಿ?
ಹಾಂ, ಇದು ತುರಾಯಿ ಕಟ್ಕೊಂಡು.
ಇಲ್ಲ ಇಲ್ಲ, ನಾವು ಅವ್ರಾಗ ಹೆಂಗೆ ಮಾಡ್ತೋಗೋದೆ.
ಹಾ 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 ಹಾ, ಹಾಗೆ ಮಾಡ್ತಾ ಹೋಗ್ತಿದ್ರಿ.
ಹೌದು, ಅವ್ರ ಕೂಡ
ಹೌದು.
ಅಂದರೆ ಹೆಣ್ಮಕ್ಳ
ಹಾ ಹಾ,
ಸುಗ್ಗಿಯವ್ರ ಕೂಡ.
ತಂಡನೂ ಹೋಗ್ತಿತ್ತಾ?
ಸುಗ್ಗಿ ಅವ್ರ ಕಡೆ.
ಹಾಂ,
ಸುಕ್ರಜ್ಜಿ, ನೀವು ಒಬ್ಬರೇ ಹೋಗ್ತಿದ್ರಾ ಅಥವಾ ಎಲ್ಲರ ಜೊತೆ?
ಇಲ್ಲ, 4 ಜನ ಹೆಣ್ಮಕ್ಕಳು.
4 ಜನ ಹೆಣ್ಮಕ್ಳು ಸೇರಿ ಹೋಗ್ತಿದ್ರಿ. ಅವ್ರ ಜೊತೆನೆ, ಆ ತಂಡದ ಜೊತೆನೆ ಹೋಗ್ತಿದ್ರಿ ನೀವು.
ಹೌದು ಹೌದು ಹೌದು
ಹೌದು ಹೌದು. ಚಪ್ಪಾಳೆ ತಡ್ತಾ ಕುಣಿತಾ ಆ ತಂಡದ ಜೊತೆ, ಸುಗ್ಗಿಯ ತಂಡದ ಜೊತೆ ನೀವು ಕೂಡ 4 ಜನ ಸೇರಿ, ಹೆಣ್ಮಕ್ಳು ಸೇರಿ ವಿವಿಧ ನೃತ್ಯಗಳನ್ನ ಮಾಡ್ತಾ ಆ ತಂಡದ ಜೊತೆ ನೀವು ಪ್ರದರ್ಶನವನ್ನ ನೀಡ್ತಾ ಇದ್ರಿ ಅಲ್ಲ?
ಹೌದು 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 ಹೌದು.
ಹಾ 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 ಹಾ
ಭಾಳ ಒಳ್ಳೊಳ್ಳೆ ಗುಮ್ಟಕ್ಕಾಗು ಸುಗ್ಗಿ ಕೊಂತ ಮಾಡಿದ್ರು.
ಹಾ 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 ಹಾ.
ಅವ್ರಿಗೊಂದು ಖುಷಿ ಆಯಿತು.
ಹೌದು ಹೌದು ಹೌದು. ಅವ್ರ ಜೊತೆ ಇವರು ಹೋಗ್ತಿದ್ರು ಸುಗ್ಗಿ ತಂಡದವ್ರ ಜೊತೆ.
ಹಾಂ,
ಪದ್ಮಶ್ರೀ ಪ್ರಶಸ್ತಿ ತರ್ಲಿಕ್ಕೆ ನೀವು ವಿಮಾನದ ಮೇಲೆ ಹೋದ್ರಾ?
ಹೌದು.
ಹಾ, ಹೇಗನ್ನಿಸ್ತು ವಿಮಾನ ಮೊದ್ಲು ಹತ್ತಿದಾಗ ನಿಮ್ಗೆ?
ನಾನು ಇಮಾನ್ ಮತ್ತು ಮುಂಚೆ ಮುಂಚೆಗೆ ಹೋಗಿ
ಹಾ, ಆವಾಗ ಹೇಗೆ ಮೊದ್ಲು ವಿಮಾನ ಹತ್ತಿದಾಗ ಹೇಗೆ ಅನ್ನಿಸ್ತು?
ಯಾವಾಗ ಹೇಳಿ ಅಂದರೆ ಹನುಮಂತಗೌಡರು ಹಾಲಕ್ಕಿ ಜನ ಎಷ್ಟು ಎಷ್ಟಿಗೆ ಸೇರಿಸ್ಬೇಕಂತ ಕರ್ಕೊಂಡೋಗಿತ್ತು.
ಹ್ಮ್. ಹಾ, ಹೌದು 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 ಹೌದು.
ಆವಾಗ
ಹಾ
ನಾವು ಹನುಮಂತಗೌಡರು ಮತ್ತು
ಹಾ ಹಾ, ಎಲ್ಲ ಸೇರಿ ವಿಮಾನ ಮೇಲೆ ಹೋದ್ರಿ.
ಅದು
ಹಾ, ವಿಮಾನ ಮೊದ್ಲು ಹತ್ತಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು?
ಏನಂತನಲ್ಲ, ಹನುಮಂತಗೌಡನ ತಾಯಿ ಹೇಳ್ತಲ್ಲಿ ಹೆದರಬೇಡಿ, ಏನು ಹಾಕಲ್ಲ ಅಂತು.
ಹಾ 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 ಹಾ.
ಆಯ್ತು ಆಯ್ತು ಅಂದು ನಮ್ಗೆ ಹೆದರ್ಕಿಲ್ರಿ.
ಹೆದರಿಕೆ ಆಗ್ಲಿಲ್ಲ ನೀವು ಹೆದರು? ಹೌದು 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 ಹೌದು.
500 ಜನ ಇರ್ತೀರಿ ಮನ್ 500 ಜನ ನನ್ನ ಮಕ್ಕಳನ್ನ ಲೆಕ್ಕ ಮಾಡಿರು.
ಖುಷಿ ಆಯ್ತಾ?
ಹಾಂ,
ನಾನೀಗ ಹಕ್ಕಿ ಹಾಗೆ ಹಾರ್ತೇನೆ ಅಂತ ಅನ್ನಿಸ್ತಾ?
ಹೌದು. ಇಲ್ಲ ಪಟ್ಟೆ
ಪಟ್ಟೆ ಕಟ್ಟಿದ್ರು ಅಲ್ಲ? ಹೌದು ಹೌದು.
ಹಾಕಮುಲ್ ನಾವೇ.
ಹಾ, ನೀವೇ ಹಾಕೊಳ್ಳೋದು.
ಹಾಂ, ಹಳೆ ಕಾಲ.
ಹೌದು ಹೌದು. ನೀವು ಹೋಗಿ ಬಂದ್ರಿ. ಹಾ, ಪದ್ಮಶ್ರೀ.
4 ಸರಿ ಹೋಗಿ, 4 ಸರಿ.
ಹಾ, 4 ಸಲ ಹೋದ್ರಿ. ಹಾಗೆ ಬೇರೆ ಬೇರೆ ನಮ್ಮ ಕರ್ನಾಟಕದ ಹಾಗೆ ದೇಶದ ಬೇರೆ ಬೇರೆ ಭಾಗಗಳಿಗೆಲ್ಲ ನೀವು ಹೋಗಿ ಬಂದು.
ಮತ್ತು ರೈಲ್ವೆ ಮನೆ ಹೋಗಿ ನಮ್ಮ ಸುಗ್ಗಿ ಮಕ್ಕಳು ತಗೊಂಡೋಗಿದ್ದೆ.
ಹಾ, ಹೌದು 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 ಹೌದು.
25 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು.
ಹಾ, ಸುಗ್ಗಿ ಮೇಳವನ್ನು ಕೂಡ ನೀವು ತಕೊಂಡು ಹೋಗಿದ್ರಿ ಅಲ್ಲ?
ರಾಜಸ್ಥಾನಕ್ಕೆ ಹೋಗಿದ್ದೆ.
ರಾಜಸ್ಥಾನಕ್ಕೆ ಸುಗ್ಗಿ ಮೇಳವನ್ನು ಕೂಡ ತಕೊಂಡು ಹೋಗಿದ್ರಿ.
ಹಾಂ, ಗಂಡು ಮಕ್ಕಳು ಕರ್ಕೊಂಡೋಗಿದ್ದೆ.
ಈಗ ನಿಮ್ಮ ಜೊತೆ ಹಾಡು ಹೇಳುವಾಗ ಯಾರೆಲ್ಲ ಇದ್ರು ಹೆಣ್ಮಕ್ಳು ನಿಮ್ಮ ಜೊತೆ ಹಾಡು ಹೇಳುವವರು?
ಆವಾಗ ಜನ ಎಲ್ಲ ಹೀಗೆ ಚೆತ್ತಾದರು ಒಂದು ನಿಮ್ಮ ವೇಷದ
ಹೆಸರು ಹೇಳಲಿಕ್ಕಾಗ್ತದಾ? ಹಾ, ತೀರ್ಕೊಂಡ್ರು ಕೆಲವೊಂದಿಷ್ಟು ಜನ. ಪದ್ಮ, ಹಾ, ಇಲ್ಲಿ ನಿಮ್ಮ ಜೊತೆ. ಹಾ
ಸರಿ ಎಂಥದ್ದು ಹೆಸರಾಗಿತ್ತಲ್ಲ, ತುಳಸಿ, ಚೆಣ್ಣು, ಮತ್ತು
ಹಾ ಹಾ, ತುಳಸಿ, ಸಣ್ಣು, ದೇವಿ.
ಮತ್ತು ದೇವಿಯೆಲ್ಲ ಇದ್ದು ನಮ್ಮ
ಹಾ, ಈಗ ನಿಮ್ಮ ಜೊತೆ ಯಾರ್ಯಾರೆಲ್ಲ ಹಾಡು ಹೇಳ್ತಾರೆ ಈಗ ಇದ್ದವರಲ್ಲಿ?
ಈಗಿದೆ.
ಇವ್ರು ಯಾರು? ಪದ್ಮಾವತಿ ಅವರವರು? ಹಾ, ಪದ್ಮಾವತಿ ಇದ್ದಾರೆ.
ಪದ್ಮಾವತಿ, ಕುಚಲಿ
ಪದ್ಮಾವತಿ ಪಕ್ಕ ಕೂತವ್ರು ಯಾರು ಅವರು? ಕುಸಲಿ ಅವರಾ?
ಕುಚಲಿ. ಹ್ಞೂ, ಹೌದು.
ಹಾ, ಅವರೆಲ್ಲ ನಿಮ್ಮ ಜೊತೆ ಹಾಡು ಹೇಳ್ತಾರಲ್ಲ? ಪದ್ಮಾವತಿ, ಕುಸ್ಲಿ, ಆಮೇಲೆ ಲಲಿತಾ, ಹಾ ಹಾ, ಸಣ್ಣು, ಆಮೇಲೆ ನುಗ್ಲಿ, ಇವರೆಲ್ಲ ಇದ್ದಾರಲ್ಲ?
ಲಲಿತಾ ಮತ್ತು ಚೆಣ್ಣು. ಈಗ ನುಗ್ಲಿ ಬರೋಕಾಲ, ನುಗ್ಲಿಗೆ ಆಡಿಲ್ಲ
ಹಾ, ಅಲ್ಲ, ಹೌದು. ಆದ್ರೆ ಅವರೆಲ್ಲ ಸೇರಿ ಮೊದಲೆಲ್ಲ ಹಾಡನ್ನ ಹೇಳ್ತಾ ಇದ್ರಿ ಅಲ್ಲ?
ಹೇಳ್ತಿತ್ತು. ಹೌದು ಹೌದು.
ಹಾಡನ್ನೆಲ್ಲ ನೀವು ಹೇಳ್ತಾ ಇದ್ರಿ.
ನಾನು ನುಗ್ಲಿಗೆ ಅಮ್ಮನ ಮನೆಗೆಲ್ಲ ಕರ್ಕೊಂಡೋಗಿದ್ದೆ.
ಹಾ ಹಾ ಹಾ.